Good afternoon childrens.
Good afternoon, teacher.
ಊಟ ಮಾಡಿರಿ?
ಮೂರಿ.
ಇವಾಗ ನೋಡಿ, ಇಲ್ಲಿ ನಾನಿಲ್ಲಿ ಸ್ವಲ್ಪ ಐಸ್ ಕಡ್ಡಿಯಿಂದ ಒಂದು ಆಕೃತಿಯನ್ನ ಮಾಡ್ಕೊಂಡಿನಿ, ಹೌದಾ? ಮಧ್ಯದಲ್ಲಿ ಯಾವ ಆಕೃತಿ ಅದ?
ಚೌಕ.
ಚೌಕ. ಇದು ಈ ಕಡೆ ಒಯ್ದು ಇಟ್ಕೊಂಡ್ರೆ ಇದು ಯಾವ ಆಕೃತಿ ಆಗ್ತದ?
ತ್ರಿಭುಜ.
ತ್ರಿಭುಜ ಆಯ್ತು, ಹೌದಾ? ಈಗ ಕಡ್ಡಿಗಳನ್ನೇ ಎತ್ತಿಟ್ಕೊಂಡಿನಿ. ಇದರಲ್ಲಿ ಮೂರೇ ಮೂರು ಕಡ್ಡಿಗಳನ್ನ ಎತ್ತಿಟ್ಕೊಂಡು ಮೂರು ಚೌಕಗಳು ಮಾಡಬೇಕು. ಮೂರು ಕಡ್ಡಿ ಎತ್ತಿಟ್ಟು ಮೂರು ಚೌಕಗಳು ಮಾಡ್ಬೇಕು. ಮಾಡ್ತೀರಿ ಎಲ್ಲರೂ?
ಮೂರಿ.
ಮಾಡ್ತೀರಿ? Are you ready?
ಮೂರಿ. Ready.
Very good. ಮಾಡ್ರೋಣ, ಯಾರು ಮಾಡ್ತೀರಿ? ಮೂರು ಕಡ್ಡಿ ಎತ್ತಿಟ್ಟು ಮೂರು ಚೌಕಗಳಾಗಬೇಕು. ಹ್ಞೂ ಹ್ಞೂ ಚೌಕ ಮೂರು ಆಗ್ಬೇಕಂತ ಹೇಳಿ ನಿಮಗೆ.
Teacher.
ಚೌಕಗಳು ಮೂರು ಆಗ್ಬೇಕು. ಮೂರು ಕಡ್ಡಿ ಎತ್ತಿಟ್ಟು ಮೂರು ಆಗ್ಬೇಕು. ಮಾಡ್ರಿ.
Teacher teacher.
ಹ್ಞೂ ಮಾಡ್ರಿ. ಹ್ಞೂ ಇನ್ನೂ ಒಂದು. ಎರಡು ಎತ್ತಿಟ್ಟು ಎರಡು ಆಯ್ತು. ಇನ್ನೂ ಒಂದು ಮಾಡು. ಬರಲ್ಲ. ಮಾಡ್ರಿ, ಯಾರು ಮಾಡ್ತೀರಿ? ಹ್ಞೂ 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 ಇದು ಏನೈತ್ರಿ? ಇದು ಯಾವ ಆಕೃತಿ?
ಆಯತ.
ಆಯತ. ಇದು ಎರಡು ಏನು?
ಚೌಕ.
ನಾ ಹೇಳಿದೇನಿತ್ತು?
ಮೂರು ಚೌಕ.
ಮೂರು ಚೌಕಗಳಾಗ್ಬೇಕಂತ. ತಪ್ಪು ಇದು. ಹ್ಞೂ ಆಯ್ತಾ? ಇವು ಕಡ್ಡಿಗಳು ಏನು ಮಾಡೋಣ? ಬೇಡ, ತಪ್ಪಮ್ಮಿದು. ಹ್ಞೂ ಮಾಡ್ರಿ. ಹ್ಞೂ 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 ಇನ್ನೂ ಒಂದು, ಇನ್ನೂ ಒಂದು ರೀ. ತಪ್ಪು. ಅಲ್ಲಿ ಕಡ್ಡಿನೇ ಎತ್ತಿಟ್ಕೊಂಡ್ ಬಂದಿದ್ದಿ, ಮತ್ತೆ ಇಲ್ಲಿ ಎತ್ತಿಟ್ಟಿ, ತಪ್ಪು ರೀ. ಹ್ಞೂ ಮಾಡ್ರಿ. ಹ್ಞೂ ಹ್ಞೂ ಇನ್ನೂ ಒಂದು. ತಪ್ಪು. ಚೌಕ ಐತಾ ಇದು? ತಪ್ಪಿದು. ಮಾಡಿ, ಬೇಗ ಮಾಡ್ರಿ. ಹ್ಞೂ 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 ನಾ ಕಡ್ಡಿ ಎಷ್ಟು ಹೇಳೀನಿ?
ಮೂರು.
ಮೂರು ಹೇಳಿ. ನೀ ಎಷ್ಟು ಎತ್ತಿಟ್ಟೆಮ್ಮಿ?
ನಾಲ್ಕು.
ನಾಲ್ಕು ಎತ್ತಿಟ್ಟೆ, ತಪ್ಪಿದು. ಹ್ಞೂ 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 ಎಷ್ಟದು ಎಷ್ಟದು? ತಪ್ಪಿದು. ಹತ್ರ ಹತ್ರನೇ ಇದ್ದೀರಿ, ಸ್ವಲ್ಪ ನೋಡ್ರಿ, ನೋಡಿ ಮಾಡ್ರಿ. ಹತ್ರ ಹತ್ರನೇ ಮಾಡಿರಿ ಎಲ್ಲರೂ, ಕರೆಕ್ಟ್ ಅದ. ಆದ್ರೆ ಹತ್ರ ಹತ್ರನೇ ಇದ್ರಿ, ಸ್ವಲ್ಪ ನೋಡಿ ಮಾಡ್ರಿ. ಮಾಡು ಅಂಜಲಿ, ಮಾಡು. ಹ್ಞೂ ಹ್ಞೂ ಆಯ್ತಾ? ಎಷ್ಟು ಚೌಕಗಳದ ಇಲ್ಲಿ?
ಮೂರು ಚೌಕ.
ಅವಳು ಕಡ್ಡಿ ಎಷ್ಟು ಎತ್ತಿಟ್ಟಾಳ?
ಮೂರು.
ಮೂರು ಮೂರು ಕಡ್ಡಿಗಳು ಎತ್ತಿಟ್ಟಾಳ. ಕರೆಕ್ಟಾ ಇದು?
ಮೂರು.
ಕರೆಕ್ಟ್ ಅದ? ಮೂರು ಕ ಚೌಕಗಳಾಯ್ತಾ?
ಮೂರು.
ಕರೆಕ್ಟ್. ಅಕ್ಕಿ ಮಾಡಿದ್ ಕರೆಕ್ಟ್ ಅದ. ಇನ್ನೂ ಒಂದು ರೀತಿಯಲ್ಲಿ ಮಾಡಬೇಕು. ಅವಳು ಏನು ಮಾಡಾಳ? ಹಿಂಗೆ ಹಿಂಗೆ ಮಾಡಾಳ. ಇವು ಮೂರು ಚೌಕಗಳು ಹಿಂಗಾಗ್ಯಾವ. ಇನ್ನೂ ಒಂದು ರೀತಿಯಲ್ಲಿ ಚೌಕಗಳು ಬರ್ತಾವ. ಯಾರು ಮಾಡ್ತಿರೋದು?
ಟೀಚರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಯಾರು ಮಾಡ್ತಿರೋದು?
ಟೀಚರ್.
ದಮ್ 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 ದಮ್. ಹ್ಞೂ, ಮಾಡು. ಸರಿನಾ?
ಇಲ್ಲ.
ಅವಳು ಅಂಜಲಿ ಮಾಡಿದ ಕರೆಕ್ಟ್ ಮಾಡಿದಳು. ಇದು ಸರಿನಾ?
ಇಲ್ಲ.
ತಪ್ಪು. ಹ್ಞೂ ಅವಳು ಮಾಡಿದ್ದೇ ಇನ್ನೊಂದು ಮೆಥಡಲ್ಲಿ ಮಾಡ್ರಿ, ಇನ್ನೊಂದು ರೀತಿಯಲ್ಲಿ. ಹ್ಞೂ ಏಸದು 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 ಏಸದು? ತಪ್ಪದು, ತಪ್ಪು.
ಟೀಚರ್.
ನಾಲ್ಕೇ ಎತ್ತಿಡ್ಬೇಕಂತ ಹೇಳ್ಯಾಳ ಕಡ್ಡಿ. ಇಷ್ಟು ಬೇಗ ಮರ್ತು ಬಿಟ್ರಲ್ಲ.
ಟೀಚರ್.
ಹ್ಞೂ ಎಷ್ಟಾತು? ತಪ್ಪು. ಅವಳು ಕರೆಕ್ಟ್ ಮಾಡಿದ್ದನ್ನು ನೋಡಿ ಮಾಡೋಕ್ಕಾಗ್ತಿಲ್ಲ. ಅವಳು ಮಾಡಾಳಿಲ್ಲ ಈ ಕಡೆ. ಹ್ಞೂ ಮಾಡ್ರಿ. ಎರಡದು. ಹ್ಞೂ ಸರಿನಾ? ಅಮ್ಮಿ ನಯಸದು ನಾಲ್ಕು ಕಡ್ಡಿ ಎತ್ತಿಡಕತ್ತಿ, ಮೂರೇ ಎತ್ತಿಡ್ಬೇಕು. ಮೂರು ಕಡ್ಡಿ ಎತ್ತಿಟ್ಕೆರೆ ಮೂರು ಚೌಕಗಳಾಗಿ ಬರಬೇಕು. ಸುಮ್ಮನೆ ಸಿಕ್ಕಂಗೆ ಅಲ್ಲದು. ಹ್ಞೂ ಮಾಡ್ರಿ. ಎಷ್ಟದು? ಮೂರು ಕಡ್ಡಿ ಎತ್ತಿಟ್ಟು ಮತ್ತೆ ಹಂಗೆ ಉಳಿತದು, ತಪ್ಪು. ಯಾರಿಗೆ ಮತ್ತೆ ಗೊತ್ತದ ಅಂಜಲಿ ನಿನಗೆ? ಇನ್ನೊಂದು ಇನ್ನೊಂದು ಸೈಡ್ ಮಾಡೋದು ಗೊತ್ತದ? ದಮ್ ದಮ್ ಬೇರೆಯವ್ರು ಮಾಡ್ಲಿ. ಮಾಡ ಅನುಷ್ಕಾ.
ತಪ್ಪು. ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ಅವಳು ಹೆಂಗೆ ಇಟ್ಟಿದ್ದಳು, ಅವು ಕಡ್ಡಿಗಳನ್ನು ನಾವು ಉಲ್ಟಾ ಜೋಡಿಸ್ಬೇಕು. ಉಲ್ಟಾ ಜೋಡಿಸಿದ್ರೆ ಇನ್ನೊಂದು ಮೆಥಡಲ್ಲಿ ಬರ್ತದೆ ಅದು. ಹಾಂ, ತಪ್ಪಮ್ಮಿ ತಮ್ಮ, ಏಸ್ ಕಡ್ಡಿ ಜೋಡಿಸ್ತಿ, ತಪ್ಪಿದು. ಅವಾಗ ಮಾಡಿದ್ದು ಸರಿ ಅದ, ಇವಾಗ ಇನ್ನೊಂದು ರೀತಿಯಲ್ಲಿ ಮಾಡತ್ ಹೇಳಾಕತ್ತೀನಿ ನಾ. ಇನ್ನೊಂದು ರೀತಿಯಲ್ಲಿ ಮಾಡತ್ ಹೇಳಾಕತ್ತೀನಿ. ಅವಾಗ ಮಾಡಿದ್ ಸರಿ. ಹ್ಞೂ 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 ತಪ್ಪು ತಪ್ಪು. ಹ್ಞೂ ಹ್ಞೂ ಮಾಡು. ಹ್ಞೂ ಇಲ್ಲ ಇಲ್ಲ, ಇನ್ನೇ ಖುಷಿ ಮಾಡಿದಳು, ಬಟ್ ಒಂದೇ ಕಡ್ಡಿ ಎತ್ತಿಟ್ರೆ ಅದು ಕರೆಕ್ಟ್ ಆಗ್ತಿತ್ತು. ಖುಷಿ ಇನ್ನೇ ಕರೆಕ್ಟ್ ಮಾಡ್ಯಾಳ, ಬಟ್ ಒಂದೇ ಕಡ್ಡಿ ಎತ್ತಿಟ್ರೆ ಆಕಿಂದ ಕರೆಕ್ಟ್ ಆಗ್ತಿತ್ತು. ಹ್ಞೂ ಖುಷಿ ಮಾಡಿದಾರೆ ನೋಡಿರಿ ಇಲ್ಲ? ಹಾಂ, ಆಗಲ್ಲ. ನೀ ಎಷ್ಟು ಎರಡು ಕಡ್ಡಿ ಎತ್ತಿಟ್ರು ಆಗಲ್ಲ ಈಗ ಇದು. ಖುಷಿ ಮಾಡಿದ್ ನೋಡಿರಿ ಇನ್ನ ಈಗ ಅದನ್ನೇ ಅವಳು ಇನ್ನೂ ಒಂದು ಕಡ್ಡಿ ಎತ್ತಿಟ್ರೆ ಕರೆಕ್ಟ್ ಬರ್ತೈತಿ, ಇನ್ನೂ ಒಂದು ಚೌಕ. ಹ್ಞೂ ಹ್ಞೂ ಕರೆಕ್ಟ್ ಅದ. ಈಗ ಒಂದೇ ಕಡ್ಡಿ ಎತ್ತಿಟ್ರೆ ಒಂದು ಚೌಕ ಬರ್ತದ. ಒಂದು ಕಡ್ಡಿ ಎತ್ತಿಟ್ರೆ ಯಾವುದು ನೋಡು, ಸುಮ್ಮನೆ ಎತ್ತಿಡ್ಬೇಡ, ಯಾವುದು ನೋಡಿ ಎತ್ತಿಡು, ಯಾವುದು ನೋಡಿ ಎತ್ತಿಡು. ಕರೆಕ್ಟ್ ಅದ ನೀ ಮಾಡಿದ್ದು, ಆದ್ರೆ ಯಾವುದು ನೋಡಿ ಎತ್ತಿಡು ಕರೆಕ್ಟ್. ತಪ್ಪು. ಯಾರು ಮಾಡ್ತೀರಿ ಈಗ? ಇಷ್ಟು ಮಾಡಳಕ್ಕಿ ಒಂದೇ ಕಡ್ಡಿ ಎತ್ತಿಡ್ಬೇಕು, ಆಯ್ತಾ? ಚೌಕ ಆಯ್ತು, ಆಯ್ತಿಲ್ಲ? ಇನ್ನ ಈಗ ಅಂಜಲಿ ಏನು ಮಾಡಳು, ಈ ಸೈಡ್ ಮಾಡಿದಳು. ಇದನ್ನೇ ಬದಲಾವಣೆ ಮಾಡಿ ನಾವು ಈ ಸೈಡ್ ಮಾಡ್ಬೇಕಾಗ್ಯದ. ಇದನ್ನ ಚೌಕ ಕರೆಕ್ಟ್ ಅದು. ಎಷ್ಟು ಕಡ್ಡಿ ಎತ್ತಿಟ್ಟಿರಿ?
ಮೂರು.
ಮೂರು. ಚೌಕಗಳು ಎಷ್ಟು ಬಂದು?
ಮೂರು.
ಮೂರು. ಕರೆಕ್ಟಾ? ಅಂಜಲಿಗೆ ಕ್ಲಾಪ್ಸ್ ಹಾಕ್ರಿ. Very good.
Thank you, teacher.
Welcome my dear childrens.